Hi friends, welcome back to the Roopa designs. Friends, ಇವತ್ತು ನಾನು ಈ ಥರ ನೆಕ್ ಡಿಸೈನ್ ಯಾವ ರೀತಿ ಮಾಡ್ಕೊಳ್ಳೋದು, ಪೂರ್ತಿಯಾಗಿ ಕಟ್ ಮಾಡೋದು ಹೇಗೆ ಬ್ಲೌಸ್ನ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಫಸ್ಟು ನಾನು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ತೀನಿ. ಈಗ 4 ಲೇಯರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಲೈನಿಂಗ್ ಮೇಲೆ ಬೇಕಂದರೆ ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಮೇನ್ ಬಟ್ಟೆ ಮೇಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಸ್ಲೀವ್ಸ್ನ 4 ಲೇಯರಲ್ಲಿ ಮಡಚಿಟ್ಕೊಂಡು ಇದಕ್ಕೆ ಪೀಸ್ನ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಇದು ಎಷ್ಟು ಅಗಲ ಬರುತ್ತೆ ಅಷ್ಟು ಅಗಲನ ತೊಗೊಳ್ಳಿ. ನೆಕ್ಸ್ಟು ಈ ತೋಳಿಂದು ಲೆಂತು ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಕೆಳಗಡೆ ಅರ್ಧ ಇಂಚು ಮತ್ತು ರೆಡಿಗಿಂತ ಮೇಲ್ಗಡೆ ಅರ್ಧ ಇಂಚು ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ಕೆಳಗಡೆ ಅರ್ಧ ಇಂಚ್ ಬಿಟ್ಕೊಂಡಿದ್ದೀನಿ. ಇದು ಡೌನ್ ಎಲ್ಲಿ ಬರುತ್ತೆ ಅಲ್ಲಿಗೆ, ಇಲ್ಲಿ ಹೊಲಿಗೆ ಹತ್ರ ಒಂದು, ಮೇಲಕ್ಕೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಅಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇಲ್ಲಿ ಹೊಲಿಗೆ ಹತ್ರ ಒಂದು ಪಾಯಿಂಟು ಮತ್ತು ಮೇಲ್ಗಡೆ ಒಂದು ಪಾಯಿಂಟು ಈ ಥರ ಹಾಕ್ಕೊಳ್ಬೇಕು. ಇಲ್ಲಿ ಮೇಲ್ಗಡೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಬಿಟ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆಯಲ್ಲ? ನೀವು ಲೈನ್ಸ್ ಹಾಕ್ಕೊಂಡು ಬೇಕಂದರೆ ಮಾರ್ಕನ್ನು ಹಾಕ್ಕೊಳ್ಬೋದು ಸ್ಕೇಲಲ್ಲಿ. ನಾನು ಡೈರೆಕ್ಟಾಗಿ ಬ್ಲೌಸ್ನ ಇಟ್ಕೊಂಡು ಯಾವ ರೀತಿ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೂ ಒಂದು 2 ಇಂಚಿನಷ್ಟು ಇಲ್ಲಾಂದರೆ 1.5 ಇಂಚಿನಷ್ಟು ಇಲ್ಲಿ ಸೈಡಲ್ಲಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಶೇಪನ್ನು ಮಾರ್ಕ್ ಹಾಕ್ಕೊಳ್ಬೇಕು. ನಾನಿಲ್ಲಿ ಫ್ರೀ ಹ್ಯಾಂಡಾಗಿ ಹಾಕ್ಕೊಳ್ತೀನಿ. ನೀವು ಕರ್ವ್ ಸ್ಕೇಲ್ ಇಟ್ಕೊಂಡು ಬೇಕಂದರೆ ಹಾಕ್ಕೊಳ್ಬೋದು. ಅದನ್ನು ಇನ್ನೊಂದು ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತೀನಿ, ಯಾವ ರೀತಿ ಹಾಕ್ಕೊಳ್ಳೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲಿದ್ದ ಒಂದು ಸ್ಟ್ರೈಟ್ ಲೈನ್ ಹೇಳ್ಕೋಬೇಕು. ಇದು ಕರೆಕ್ಟ್ ಆಗುತ್ತೆ. ಅವ್ರದ್ದು ಸ್ಲೀವ್ಸ್ನೇ ಇಟ್ಕೊಂಡು ನಾವು ಮಾರ್ಕ್ ಹಾಕ್ಕೊಂಡಿರೋದ್ರಿಂದ ಯಾವುದೇ ಥರ ಚೇಂಜಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಈ ಥರ ಡಾಟ್ಗಳನ್ನ ಇಟ್ಕೊಂಡು ನಾವಿಲ್ಲಿ ಶೇಪನ್ನು ಹಾಕ್ಕೊಳ್ಬೇಕು. ಲೈಟಾಗಿ ಡಾಟ್ ಹಾಕ್ಕೊಳ್ಳಿ. ಕೆಳಗಡೆ ಇಲ್ಲೊಂದು ಅರ್ಧ ಇಂಚ್ ಕೆಳಗೆ ಬರಬೇಕು. ಇಲ್ಲಿದ್ದ ಶೇಪನ್ನು ಕೊಟ್ಕೋಬೇಕು. ಇಲ್ಲಿ ಇದು ಮುಂಭಾಗದ್ದು ಶೇಪು. ಹಾಗೆ ತೋಳಿನ ಹಿಂಭಾಗದ್ದು ಶೇಪನ್ನು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿದ್ದ ಮೇಲಕ್ಕೊಂದು 3/4 ಇಂಚಿನಷ್ಟು ಮಾರ್ಕ್ ಹಾಕ್ಕೊಂಡು ಈ ಥರ ಶೇಪನ್ನು ಬರ್ಕೋಬೇಕು. ನೀವು ಫ್ರೀ ಹ್ಯಾಂಡಾಗಿ ಬರ್ಕೋಬೋದು, ಈಸಿಯಾಗಿ, ಬೇಗನೆ ಆಗುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದೇ ಥರ ನಾನು ಲೈನಿಂಗ್ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ನಾವು ಯಾವಾಗಲೂ ಲೈನಿಂಗ್ ಮೇಲೆ ಕಟ್ ಮಾಡ್ಕೊಳ್ತಿದ್ವಲ್ಲ, ಈ ಥರ ಫುಲ್ ದಪ್ಪ ಇದ್ದರೆ ನೀವು ಮೇನ್ ಬಟ್ಟೆನೇ ಮೇಲ್ಗಡೆನೇ ಇಟ್ಕೊಂಡು ಕಟ್ ಮಾಡ್ಕೋಬೋದು. ಪ್ಲೈನ್ ಬಟ್ಟೆ ಆಗಿದ್ದರೆ, ಡಿಸೈನ್ ಇದ್ದರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಈ ಥರ ಪ್ಲೈನಾಗಿ ದಪ್ಪ ಬಟ್ಟೆ ಆದರೆ ಮೇನ್ ಬಟ್ಟೆನೇ ಇಟ್ಕೊಂಡು ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ಲೈನಿಂಗು ಮತ್ತು ಮೇನ್ ಬಟ್ಟೆ ಎರಡನ್ನೂ ಜೋಡಿಯಾಗಿ ಇಟ್ಕೊಂಡು ಪಿನ್ ಮಾಡಿ ಇಟ್ಕೊಂಡು ಒಂದೇ ಸಾರಿ ಕಟ್ ಮಾಡ್ಕೋಬೋದು. ಬಟ್ ಮೇನ್ ಬಟ್ಟೆ ಕಡಿಮೆ ಆದರೆ ಅಕಸ್ಮಾತ್ ನೀವು ಸ್ಟಿಚ್ ಮಾಡುವಾಗ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಲೈನಿಂಗ್ ಮೇಲೆ ಕಟ್ ಮಾಡ್ಕೊಳ್ಳಿ ಬಿಗಿನರ್ಸ್ ಆಗಿದ್ದರೆ.
ನಾನಿಲ್ಲಿ ಶೋಲ್ಡರಿಂದ ಬ್ಲೌಸಿನ ಹಿಂಭಾಗದ್ದು ಲೆಂತ್ ಕಂಡುಹಿಡ್ಕೊಳ್ತಾ ಇದ್ದೀನಿ, ಎಷ್ಟು ಬರುತ್ತೆ ಅಂತಂದೇಳ್ಬಿಟ್ಟು. ನೋಡಿ, ಲೆಂತ್ ಎಷ್ಟು ಬೇಕಾಗುತ್ತೆ ಅಂದರೆ 14.5 ಇದೆ. 14.5ಗೆ ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು 15.5ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನೀವು ನಿಮಗೇನಾದರೂ ಬ್ಲೌಸ್ ಇನ್ನೂ ಲೆಂತ್ ಜಾಸ್ತಿ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ನೀವು ಲೆಂತ್ ಜಾಸ್ತಿನ ಮಾಡ್ಕೋಬೋದು. ಇದು ರೆಡಿ ಎಷ್ಟಿರುತ್ತೆ, ಇದಕ್ಕೆ 1 ಇಂಚು ಬ್ಲೌಸಿನ ಹಿಂಭಾಗಕ್ಕೆ ನಾನು ಮಾರ್ಕ್ ಹಾಕ್ಕೊಳ್ತಾ ಇರೋದು. ನೀವು ಕೆಲವ್ರು ಕೇಳಿದ್ರಿ ಯಾವ ಸೈಡಲ್ಲಿ ನೀವು ಮಾರ್ಕ್ ಹಾಕ್ತಾ ಇದ್ದೀರ ಅಂತ ಹೇಳಿದರೆ ನಮಗೆ ಗೊತ್ತಾಗುತ್ತೆ ಅಂತ. ಇದು ಬೆನ್ನಿನ ಭಾಗಕ್ಕೆ ಬರುತ್ತೆ. ಇಲ್ಲಿ 5.75ಗೆ ನಾನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೀವು 5.5ಗೆ ಬೇಕಂದರೆ ಮಾರ್ಕ್ ಹಾಕ್ಕೊಳ್ಬೋದು. ಕಾಲು ಇಂಚು ಸ್ವಲ್ಪ ಹೆಚ್ಚು ಕಡಿಮೆ ನಡೆಯುತ್ತೆ. ಹಾಗೆ 3.25 ಭುಜದಾಗಲ ನೆಕ್ ವಿಡ್ತು 2 ತೊಗೊಂಡಿದ್ದೀನಿ. 2.25 ತೊಗೊಂಡ್ರು ಬರುತ್ತೆ, 2.25. 5.5. ನಿಮಗೆ ಇದೇನಾದ್ರು ಶೋಲ್ಡರ್ ಇನ್ನೂ ಜಾಸ್ತಿ ಆಯಿತು ಅಂದರೆ ಬೇಕಂದರೆ ಕಡಿಮೆ ಮಾಡ್ಕೋಬೋದು. ಸ್ಟಿಚ್ ಮಾಡಿದ ಮೇಲೆ ನಿಮಗೆ ಭುಜದಾಗಲ ಜಾಸ್ತಿ ಬಂತು ಬ್ಲೌಸಿಗಿಂತ ಅಂತ ಅಂದರೆ ಅಲ್ಲಿ ಸ್ವಲ್ಪ ಕಟ್ ಮಾಡ್ಕೋಬೋದು. ಅದನ್ನು ನಾನು ಸ್ಟಿಚ್ ಮಾಡುವಾಗ ತೋರಿಸ್ಕೊಡ್ತೀನಿ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತಂದು. ಭುಜದಾಗಲ ಜಾಸ್ತಿ ಬಂದಾಗ ಯಾವ ರೀತಿ ಸಣ್ಣದು ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈಗ ಇಲ್ಲಿದ್ದ ಅಳತೆ ತೊಗೊಳ್ಳಿ. ಇಲ್ಲಿ ಸ್ಟಿಚ್ ಮಾಡಿರ್ತೀವಲ್ಲ, ಇಲ್ಲಿದ್ದ ಎಷ್ಟು ಬರುತ್ತೆ ಅದನ್ನು ಅಳತೆ ತೊಗೋಬೇಕು. ಇದು ಉಕ್ಸ್ ಕಡೆಯಿಂದಲೇ ಅಳತೆ ತೊಗೊಂಡ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. 10.2 ಇದೆ. ಇದಕ್ಕೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು 12.2ಕ್ಕೆ ತೊಗೊಬಿಟ್ರೆ 12 ಇಂಚಿಗೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಸಾಕಾಗುತ್ತೆ, 1.5 ಇಂಚು ಸಾಕು. ಬಟ್ ನಾನಿಲ್ಲಿ ಓವರ್ಲಾಕ್ ಮಾಡ್ತಾ ಇಲ್ಲ, ಇದನ್ನೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇರೋದ್ರಿಂದ 2 ಇಂಚು ತೊಗೊಳ್ತೀನಿ. ನೀವು ಓವರ್ಲಾಕ್ ಮಿಷಿನ್ ಇಟ್ಕೊಂಡು ಬೇಕಂದರೆ ಸ್ಟಿಚ್ ಮಾಡೋದಾದರೆ 1.5 ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು ಮಾರ್ಜಿನಿಗೆ ಅಂತ. ಇಲ್ಲಿ ಸೊಂಟದ ಸುತ್ತಳತೆ ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಜಿನ್ 2 ಇಂಚು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಇದು ಮಾರ್ಜಿನ್, ಇದು 2 ಇಂಚಿಂದು, ಇದಕ್ಕೊಂದು ಲೈನ್ ಹಾಕ್ಕೊಳ್ಳಿ. ಹಾಗೆ ನೆಕ್ ಡಿಸೈನ್ಗೆ ನಿಮಗೆ ಡೀಪ್ ಎಷ್ಟು ಬೇಕಾಗುತ್ತೆ ಅಂತಂದು ನೋಡಿಕೊಂಡು ಅದನ್ನು ಮಾರ್ಕ್ ಹಾಕ್ಕೊಳ್ಬೇಕು. ಫಸ್ಟ್ ಇದನ್ನು ಕಟ್ ಮಾಡ್ಕೊಳ್ತೀನಿ. ನೀವು ಡಿಸೈನ್ ಮಾಡೋದಕ್ಕಿಂತ ಮುಂಚೆ ಮೇನ್ ಬಟ್ಟೆ ಮತ್ತು ಲೈನಿಂಗ್ ಬಟ್ಟೆ ಈ ಥರ ಕಟ್ ಮಾಡ್ಕೊಳ್ಳೋದಾದರೆ, ಮೇನ್ ಬಟ್ಟೆ ಕಟ್ ಮಾಡ್ಕೊಳ್ಳೋದಾದರೆ ಎರಡನ್ನು ಜಾಯಿಂಟ್ ಮಾಡ್ಕೊಂಡಿದ್ದಾದಮೇಲೆ ನೀವು ಡಿಸೈನ್ ಮಾಡ್ಕೊಳ್ಳಿ. ಏಕೆ ಅಂದರೆ ಸ್ಟಿಚ್ ಮಾಡುವಾಗ ಹಿಂದೆ ಮುಂದೆ ಆಗಬಾರ್ದಲ್ಲ, ಅದಕ್ಕೆ.
ಪ್ರಾಕ್ಟೀಸ್ ಇತ್ತು ಅಂದರೆ ಸಪ್ರೇಟಾಗಿ ಕಟ್ ಮಾಡಿಕೊಂಡು ಡಿಸೈನ್ ಮಾರ್ಕ್ ಹಾಕ್ಕೊಳ್ಬೋದು. ನಾನಿಲ್ಲಿ ಫಸ್ಟೇ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಲೆಂತು ಸ್ವಲ್ಪ ಜಾಸ್ತಿ ಇದೆ, 10 ಇಂಚಿದೆ. 10.5 ಬೇಕಂದರೆ ಮಾಡ್ಕೋಬೋದು, 10.5 11 ಇಂಚಿನ ತನಕಲೂ ನೀವು ಮಾಡ್ಕೋಬೋದು. ನಾನು ತೋರಿಸ್ಕೊಡ್ತೀನಿ 11 ಇಂಚ್ ಇಟ್ಕೊಂಡು ಯಾವ ರೀತಿ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಯಾವ ರೀತಿ ಮಾರ್ಕ್ ಹಾಕ್ಕೊಳ್ಳೋದು ಅಂತ. ಜಸ್ಟ್ ಈ ಥರ ಒಂದು ಸಿಂಪಲ್ ನೆಕ್ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ. ಇದು ನಾನು ತೋರಿಸ್ಕೊಟ್ಟಿದ್ದೀನಲ್ಲ, ಸ್ಟಾರ್ಟಿಂಗಲ್ಲಿ ಹಾಕಿದ್ನಲ್ಲ ಫೋಟೋ, ಇದೇ ಥರನೇ ನಾನು ಮಾರ್ಕ್ ಹಾಕ್ಕೊಂಡಿದ್ದು. ಈಗ ಇದನ್ನು ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಎರಡನ್ನೂ ಒಂದೇ ಸರಿ ನಾನು ಫಸ್ಟು ಇದನ್ನು ಕಟ್ ಮಾಡ್ಕೊಳ್ಳಲ್ಲ, ಲೈನಿಂಗ್ ಬಟ್ಟೆ ಜಾಯಿಂಟ್ ಮಾಡ್ಕೊಂಡಿದ್ದಾದಮೇಲೆ ಕಟ್ ಮಾಡಿಕೊಂಡು ಪೈಪಿಂಗ್ ಮಾಡ್ಕೊಳ್ತೀನಿ. ಅವಾಗ ನಮಗೆ ಹಿಂದೆ ಮುಂದೆ ಆಗೋದಿಲ್ಲ, ಕರೆಕ್ಟಾಗಿ ಬಂದುಬಿಡುತ್ತೆ ಜಾಯಿಂಟ್ ಮಾಡ್ಕೊಂಡಿದ್ದಾದಮೇಲೆ ಕಟ್ ಮಾಡಿಕೊಂಡ್ರೆ. ಕ್ಯಾನ್ವಾಸ್ ಬೇಕಂದರೆ ಹಾಕ್ಕೊಳ್ಬೋದು ನೀವು ಇಲ್ಲಿ. ಇದು ಮುಂಭಾಗಕ್ಕೆ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. 5.5 ಇಟ್ಕೊಳ್ಳಿ, 5.75 ಜಾಸ್ತಿ ಆಗುತ್ತೆ, 5.5 ತೊಗೊಳ್ತಾ ಇದ್ದೀನಿ. 3.25 ಭುಜದಾಗಲ, ಉಳಿದಿದ್ದು ನೆಕ್ ಬಿಡುತ್ತೆ, ಕಡಿಮೆ ಬರುತ್ತೆ, ಸಾಕಾಗುತ್ತೆ ಅದು. 2, 2.25 ಬಂದರೂ ಸಾಕು. ಇಲ್ಲಿ 5.5ಗೆ ನಾವು ಈ ಬ್ಲೌಸಿನ ಹಿಂಭಾಗಕ್ಕೆ ಆರ್ಮೋಲ್ ಎಷ್ಟು ಇಟ್ಕೊಂಡಿರ್ತೀವೋ ಅಷ್ಟೇ ನಾನು ಮುಂಭಾಗಕ್ಕೂ ತೊಗೊಳ್ತಾ ಇದ್ದೀನಿ. ಏನೂ ಚೇಂಜಸ್ ಮಾಡ್ತಾಯಿಲ್ಲ, ಶೋಲ್ಡರ್ ಮತ್ತು ಆರ್ಮೋಲು ಸೇಮ್ ಇರುತ್ತೆ, ಯಾವುದು ಚೇಂಜ್ ಇರಲ್ಲ. ಬ್ಲೌಸಿನ ಸುತ್ತಳತೆ ಮಾತ್ರ ಸ್ವಲ್ಪ ಅರ್ಧ ಇಂಚು ಜಾಸ್ತಿ ತೊಗೊಳ್ತೀನಿ ಮೇಲ್ಗಡೆ ಕೆಳಗಡೆ. ಟಕ್ಸಿಗೋಸ್ಕರ ಟಕ್ಸ್ ಎಷ್ಟಾಗಲ ಬಂದಿರುತ್ತೆ, ಎಷ್ಟು ಹಿಡಿತೀವಿ ಅಷ್ಟು ಎಕ್ಸ್ಟ್ರಾ ತೊಗೊಳ್ತೀನಿ ಸೈಡಲ್ಲಿ. ಇಲ್ಲಿ 12 ಇಂಚ್ ಇತ್ತಲ್ಲ, 12 ಇಂಚು ಒಂದು ಪಾಯಿಂಟ್ ಹಾಕ್ಕೊಂಡು ನಾನೊಂದು ಅರ್ಧ ಇಂಚು ಇಲ್ಲಿ ಟಕ್ಸ್ ಹಿಡಿತೀವಲ್ಲ ಈ ಆರ್ಮೋಲ್ ಹತ್ರ, ಆ ಟಕ್ಸಿಗೋಸ್ಕರ ಅರ್ಧ ಇಂಚು ಎಕ್ಸ್ಟ್ರಾನ ತೊಗೊಳ್ತೀನಿ ಇಲ್ಲ ಭುಜದ ಆರ್ಮೋಲ್ ಹತ್ರ. ಇದು ಮುಂಭಾಗದ್ದು ಶೇಪು 3/4 ಇಂಚ್ ಇರಬೇಕು, ಹಿಂಭಾಗದ್ದು ಬ್ಲೌಸ್ಗಿಂತ 3/4 ಇಂಚು ಡಿಫ್ರೆನ್ಸ್ ಇರಬೇಕು, ಒಂದು ಅರ್ಧ 3/4 ಇಂಚು ಡಿಫ್ರೆನ್ಸ್ ಇರಬೇಕು. ನೀವೇನಾದ್ರು ಜಾಸ್ತಿ ತೆಗೆದಿದ್ರೆ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೋಬೇಕಾಗತ್ತೆ. ಇದು ನೆಕ್ ಟಿಪ್ಪು 7 ಇದೆ, 7 ತೊಗೊಂಡಿದ್ದೀನಿ. ಹಾಗೆ ಇದು ಡಾಟ್ ಪಾಯಿಂಟು ಈ ಶೋಲ್ಡರ್ ಹತ್ರ ಇಟ್ಕೊಳ್ಳಿ, ಈ ಕರೆಕ್ಟಾಗಿ ಈ ಶೋಲ್ಡರ್ ಹತ್ರ ಇಟ್ಕೊಂಡು ಈ ಪಾಯಿಂಟ್ ಇಟ್ಕೋಬೇಕಿಲ್ಲಿ. ಟಕ್ಸ್ ಹಿಡಿದಿರ್ತೀವಲ್ಲ, ಈ ಟಕ್ಸ್ನೇ ಇಟ್ಕೋಬೇಕಿಲ್ಲಿ ನೋಡಿ. ಈ ಶೋಲ್ಡರ್ ಹತ್ರ ಕರೆಕ್ಟಾಗಿ ಇಟ್ಕೊಳ್ಳಿ, ಒಳಭಾಗದಿಂದ ಇಟ್ಕೊಂಡು ನೀವು ಇಲ್ಲಿ ಮೇಲ್ಗಡೆ ಏನು ಬಿಡೋದೇ ಬೇಡ, ಕರೆಕ್ಟಾಗಿ ಅಲ್ಲಿದ್ದಾನೆ ಇಟ್ಕೊಳ್ಳಿ. ಇಲ್ಲಿ ಈ ಪಾಯಿಂಟ್ಗೆ ಇಲ್ಲಿ ಕ್ರಾಸ್ ಬೆಲ್ಟು ಜಾಯಿಂಟ್ ಬರುತ್ತಲ್ಲ, ಅಲ್ಲಿಗೆ ಮಾರ್ಕ್ ಹಾಕ್ಕೊಳ್ಬೇಕು.
ಈಗ ಇಲ್ಲೊಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ನಿಮಗೆ ಸೈಡ್ ಫಿಟ್ಟಿಂಗ್ ಎಲ್ಲದು ಇಲ್ಲೇ ಸಿಕ್ಬಿಡುತ್ತೆ. ಇಲ್ಲಿದ್ದ ಮೇಲ್ಗಡೆ ಒಂದು 3/4 ಇಂಚು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಇದು ಶೇಪ್ ತೆಗೀರಿ. ಇಲ್ಲಿದ್ದ ಕೆಳಗಡೆ ಕ್ರಾಸ್ ಬೆಲ್ಟ್ ಬರುತ್ತೆ, ಇದು ಟಕ್ಸ್ ಆಗಲ್ಲ. ನಾನಿಲ್ಲಿ ಒಂದೊಂದು ಇಂಚ್ ಹಿಡಿತಾ ಇದ್ದೀನಿ ಅಷ್ಟೇ. ಈ ಬ್ಲೌಸಿನ ಅಳತೆಗೆ ಒಂದೊಂದು ಇಂಚ್ ಹಿಡಿದ್ರೆ ಸಾಕಾಗುತ್ತೆ. ಈಗ ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ಅಂತ ನೋಡಿಕೊಂಡು ನಮಗಿಲ್ಲಿ ಎಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ನೋಡ್ಕೋಬೇಕಾಗುತ್ತೆ. ಅಳತೆ ಮಾಡುವಾಗ ಈ ಟಕ್ಸ್ ಏನಾಗಲ್ಲ ಹಾಕ್ಕೊಳ್ತಾ ಇದ್ದೀವಲ್ಲ, ಇದನ್ನು ಬಿಡಬೇಕು. ಇದನ್ನು ಲೆಸ್ ಮಾಡಿಕೊಂಡು ನಾವು ಸೊಂಟದ ಸುತ್ತಳತೆನ ತೊಗೋಬೇಕಾಗುತ್ತೆ. ಎಷ್ಟಿರುತ್ತೆ ಅಂತ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಸೊಂಟದ ಸುತ್ತಳತೆ 1/4 ಭಾಗ ತೊಗೊಂಡು ಈ ಟಕ್ಸ್ ಬಿಟ್ಟು ನಾವು ಅಳತೆ ತೊಗೋಬೇಕು. ಆ ಟಕ್ಸ್ ಡಾಟ್ ಏನಿರುತ್ತಲ್ಲ ಅದನ್ನು ಲೆಸ್ ಮಾಡಿಕೊಂಡು ನಾವಿಲ್ಲಿ ಅಳತೆ ತೊಗೋಬೇಕು. ನೆಕ್ಸ್ಟ್ ಇದು ಕರೆಕ್ಟಾಗಿ ಇಲ್ಲಿ ಒಂದು ಪಾಯಿಂಟ್ ಹಾಕ್ಕೊಂಡು ನಮಗಿಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ನು ಇಲ್ಲಿದ್ದ 2 ಇಂಚು ಇಷ್ಟು ಸಾಕಾಗುತ್ತೆ. ಈ ಪಾಯಿಂಟಿಗೆ ಜಾಯಿಂಟ್ ಮಾಡ್ಕೊಳ್ಳಿ. ನೀವು ಏನು ಫಿಟ್ಟಿಂಗ್ ಮಾಡ್ತೀರಲ್ಲ ಆವಾಗ ನಿಮಗೆ ಹೆಚ್ಚು ಕಡಿಮೆ ಆಗಲ್ಲ, ಕರೆಕ್ಟಾಗಿ ಬಂದುಬಿಡುತ್ತೆ. ಆವಾಗ ಟೈಟ್ ಬರಲ್ಲ. ನೀವು ಈ ಥರ ಎಕ್ಸ್ಟ್ರಾ ತೊಗೊಳ್ಬೇಕು, ಇದು ಟಕ್ಸ್ ಆಗಲ್ಲ. ನೀವು ತಗೊಳ್ದಂಗೆ ನೀವೇನಾದರೂ ಹಾಗೆ ನೀವು ಸ್ಟಿಚ್ ಮಾಡಿದರೆ ಸ್ಟ್ರೈಟಾಗಿ ಹಾಕ್ಕೊಂಡು ಫುಲ್ ಟೈಟ್ ಆದಂಗೆ ಆಗುತ್ತೆ, ಬ್ಲೌಸ್ ವೇರ್ ಮಾಡೋಕ್ಕಾಗೋದಿಲ್ಲ. ಇಲ್ಲಿದ್ದ ಕೆಳಗಡೆ ನಾನು 3 ಇಂಚ್ 2.5 ಇಂಚು ತೊಗೊಳ್ತಾ ಇದ್ದೀನಿ ಕೆಳಗಡೆ, ಇಲ್ಲಾಂದರೆ 3 ಇಂಚು 3 ಇಂಚು 3 ಇಂಚು ಸಾಕಾಗುತ್ತೆ. ನಾನಿಲ್ಲಿ 2.5 ತೊಗೊಳ್ತಾ ಇದ್ದೀನಿ, ಸಾಕಾಗುತ್ತೆ. ಒಂದು ಪಾಯಿಂಟ್ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಲೈನ್ ಹಾಕ್ಕೊಳ್ಳಿ. ನೀವು 3 ಇಂಚು ತೊಗೊಂಡ್ರೆ, ನೀವು ಜಾಸ್ತಿ ಜಾಸ್ತಿ ಹಿಡಿದ್ರೆ 3 ಇಂಚು ತೊಗೋಬೇಕಾಗತ್ತೆ. ನಾನಿಲ್ಲಿ 2.5 ತೊಗೊಳ್ತಾ ಇದ್ದೀನಿ, ಸಾಕಾಗುತ್ತೆ ಇದು. ಆ ಬ್ಲೌಸಲ್ಲಿ ಎಷ್ಟಿರುತ್ತೆ ಕ್ರಾಸ್ ಬೆಲ್ಟ್ ಅದನ್ನು ಅಳತೆ ಮಾಡ್ಕೋಬೇಕು. ನಾನಿಲ್ಲಿ ಕ್ರಾಸ್ ಬೆಲ್ಟನ್ನು ಅಳತೆ ಮಾಡ್ಕೊಂಡಿದ್ದೆ, ಹಂಗಾಗಿ ನಾನು ಈ ಕ್ರಾಸ್ ಬೆಲ್ಟಿಗೆ ಸರಿಯಾಗಿ ತೊಗೊಳ್ತಾ ಇದ್ದೀನಿ ಅಳತೆ ಪ್ರಕಾರ. ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ಎಕ್ಸ್ಟ್ರಾ ತೊಗೊಳೋದೇನು ಬೇಡ. ಈ ಕ್ರಾಸ್ ಬೆಲ್ಟು ಬ್ಲೌಸಲ್ಲಿ ನೋಡಿ ಇಷ್ಟು ಇರುತ್ತಲ್ಲ, ಕಡಿಮೆನೇ ತೊಗೊಳ್ಳಿ. ಇಲ್ಲಿ 1.5 ಇಂಚು ಕಡಿಮೆ ಇದ್ದರೆ ಸಾಕಾಗುತ್ತೆ. ಸೊಂಟದ ಸುತ್ತಳತೆ ಏನಿರುತ್ತಲ್ಲ, ನಾವಿಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ವಿ, ಆ ಎಕ್ಸ್ಟ್ರಾನ ಬಿಟ್ಟು ನಾವು ಕಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ನೋಡಿ, ಇದು ಕ್ರಾಸ್ ಬೆಲ್ಟ್ ಇದೆ. ಇನ್ನು ಇದು ಮೇನ್ ಬಟ್ಟೆನಲ್ಲಿ 2 ತೊಗೊಂಡಿದ್ದೀನಿ, ಲೈನಿಂಗ್ ಬಟ್ಟೆನಲ್ಲಿ 4 ಪೀಸ್ ತೊಗೊಳ್ತೀನಿ. ನೀವು 4 ಹಾಕ್ಬೋದು, 6 ಹಾಕ್ಬೋದು. ದಪ್ಪ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು, ಬಟ್ ಸಾಕಾಗುತ್ತೆ. ಟೋಟಲಾಗಿ ಮೇನ್ ಬಟ್ಟೆ ಮತ್ತು ಲೈನಿಂಗ್ ಬಟ್ಟೆ ಸೇರಿ ಒಂದು ಕಡೆ 3, ಒಂದು ಕಡೆ 3 ಬರುತ್ತೆ.
ಇದೇ ಅಳತೆಗೆ ನಾನು ಲೈನಿಂಗ್ ಬಟ್ಟೆನ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ನಿಮಗೆ ಡಿಸೈನ್ ಮಾಡೋದು ಹೇಗೆ ಅಂತ ತೋರಿಸ್ಬೇಕು ಅಂತಂದರೆ ಕಮೆಂಟ್ಸ್ ಅಂತ ತಿಳಿಸಿ, ತೋರಿಸ್ಕೊಡ್ತೀನಿ ಯಾವ ರೀತಿ ಸಿಂಪಲಾಗಿ ತೋರಿಸ್ಕೊಡೋದು ಅಂತ. ಇದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಈ ಥರ ಉಕ್ಸ್ಪಟ್ಟಿ ಹತ್ರ ಕಟ್ ಮಾಡಿಕೊಂಡ್ರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಈಗ ಇದು ರೆಡಿಯಾಗಿದೆ. ಇದೇ ಅಳತೆಗೆ ನಾನು ಮೇನ್ ಬಟ್ಟೆನ, ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಳ್ತೀನಿ. ನೋಡಿ, ಪೂರ್ತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನೀವು ಸಿಲ್ವರ್ ಕಲರಲ್ಲೇ ಥ್ರೆಡ್ ಪೈಪಿಂಗ್ನ ಮಾಡ್ಕೋಬೇಕು. ಆವಾಗ ನೀವು ಏನು ಡಿಸೈನ್ ಮಾಡಿರ್ತೀರಿ ಅದು ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching.